ಎಲ್ಲರಿಗೂ ನಮಸ್ಕಾರ. Yogadhenu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋ ತುಂಬಾ ಒಂದು ಸುಂದರವಾದಂತಹ ಒಂದು ರಚನೆಯ ಕುರಿತಾಗಿ ಒಂದು ಸಂಪೂರ್ಣ ಮಾಹಿತಿ ಹಾಗೆ ಒಂದು ಅದರೊಂದು pravachana ವನ್ನು ನೀಡ್ತಾ ಇದ್ದೀನಿ. ನೀವಿನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಬೆಲ್ಲೈಕನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಪ್ರತಿ ವಿಡಿಯೋದ ಒಂದು ನೋಟಿಫಿಕೇಷನನ್ನು ನೀವು ಪಡ್ಕೊಳ್ತೀರಾ. ಹಾಗಿದ್ರೆ ತಡ ಮಾಡ್ದೇನೆ ಈ ಒಂದು ವಿಡಿಯೋನ ಶುರು ಮಾಡೋಣ. ಈ ಒಂದು ವಿಡಿಯೋದಲ್ಲಿ ಒಂದು Kanakadasaru ಒಂದು ರಚನೆ ಕುರಿತಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾವ ರಚನೆ? ಈ ಒಂದು ರಚನೆ ಈ ಒಂದು ನನ್ನ ಮನಸ್ಸಿಗೆ ತುಂಬಾ ಒಂದು ಆಳವಾಗಿ ಒಂದು ನಾಟದಂತಹ ಒಂದು ರಚನೆ. ಇದರಲ್ಲಿ ಒಂದು ಒಂದು ಆಧ್ಯಾತ್ಮಿಕ ತತ್ವವನ್ನು ತುಂಬಾ ಒಂದು ಸಾರಿದ್ದಾರೆ. ಹಾಗಿದ್ರೆ Kanakadasaru ಒಂದು ಈ ಒಂದು ರಚನೆ ಬಗ್ಗೆ ಕುರಿತಾಗಿ ಶುರು ಮಾಡೋಣ. ಅದಕ್ಕೂ ಮುನ್ನ ಈ Kanakadasaru ಅಂತ ಹೇಳಿದ್ರೇನೆ ಒಂದು ಒಂದು ಮಾತನ್ನು ಹೇಳ್ಬೇಕಂದ್ರೆ ದಾಸಶ್ರೇಷ್ಠರು ಅಂತ ಹೇಳ್ತಾರೆ. Kanakadasaranna ದಾಸಶ್ರೇಷ್ಠ ಅಂದ್ರೆ ದಾಸರಲ್ಲಿ ಇವರೇ ಶ್ರೇಷ್ಠವಾದಂಥ ದಾಸರು ಅನ್ನೋದನ್ನ ಹೇಳ್ತಾರೆ. ಈಗ ಒಂದು ಕರ್ನಾಟಕದಲ್ಲಿ ಒಂದು ಪ್ರಾಂತ್ಯದಲ್ಲಿ ಇದ್ದಿದ್ದ ಆ ಒಂದು ಇವರು ಕರ್ನಾಟಕದ ಒಂದು ಕರ್ನಾಟಕ ಸಂಗೀತದ ಒಂದು ಲೈಕ್ ಒಂದು ಸಂಯೋಜಕರಾಗಿ, ಹಾಗೆ ಕವಿ, ಸುಧಾರಕರು ಸುಧಾರಕರು ಹಾಗೆ ಸಂಗೀತಗಾರರು ಕೂಡ ಹೌದು. ಇವರು ತಮ್ಮ ಒಂದು ಕೀರ್ತನೆಗಳನ್ನು ಎಷ್ಟು ಸುಂದರವಾಗಿ ಹಾಗೆ ಸಾಕಷ್ಟು ಕೀರ್ತನೆಗಳನ್ನು ಇವರ ಒಂದು ಆಧ್ಯಾತ್ಮಿಕ ವಿಚಾರಗಳನ್ನು ಇವರ ಒಂದು ರಚನೆಯಲ್ಲಿ ಸೇರಿಸಿ kannada ಭಾಷೆಯಲ್ಲಿ ಇವರು ಎಷ್ಟು ಒಂದು ಸಂಯೋಜನೆಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ನಿಜಕ್ಕೂ ಒಂದು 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 ಪೀಕ್ ಅಂತಲೇ ಹೇಳ್ಬೋದು. ಒಂದು ಅಷ್ಟೊಂದು ಇವರು ಇವರ ಒಂದು ತತ್ವಗಳು ತುಂಬಾ ನಾಟುವಂತಹ ಒಂದು ತತ್ವಗಳಾಗಿತ್ತು. ಸೊ ಹಾಗಿದ್ದರೆ ಯಾವ ಒಂದು ವಿಡಿಯೋ ಯಾವ ಈ ಒಂದು ವಿಡಿಯೋ ಯಾವುದರ ಒಂದು ಮೇಲೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ Dasanagu visheshanagu ಎಂಬ ಒಂದು ರಚನೆಯ ಕುರಿತಾಗಿ ಮಾಡ್ತಾ ಇದ್ದೀನಿ. ಸೊ ಹಾಗಿದ್ರೆ ತಡ ಮಾಡ್ದೇನೆ ಶುರು ಮಾಡೋಣ. ಈ ಒಂದು ಒಂದು ರಚನೆಯನ್ನು ಒಂದು ಈ ಒಂದು ಕೀರ್ತನೆಯನ್ನು ಹಾಡೋದಕ್ಕೂ ನನ್ನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಹಾಡ್ತಾ ಹೋಗ್ತೀನಿ. ತಪ್ಪಿದ್ರೆಗಳ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಈ ಒಂದು ರಚನೆ ದಾಸನಾಗು ವಿಶೇಷನಾಗು, ಹೆಸರಲ್ಲೇ ಇರೋ ಹಾಗೆ ದಾಸನಾಗು ಹಾಗೆ ವಿಶೇಷನಾಗು, ಇದರ ಅರ್ಥ ಬಹಳ ಸುಂದರವಾಗಿದೆ. ದಾಸನಾಗು ಅಂತ ಹೇಳಿದ್ರೆ ಒಂದು ಭಕ್ತನಾಗಿ, ಒಂದು ಭಕ್ತನಾಗಿ, ಒಂದು ದಾಸರಾಗಿ, ಅಂದರೆ ಡಿವೋಟಿ ಹಾಗೆ, ಹಾಗೆ ವಿಶೇಷನಾಗು, that means special, you become a special, ಒಂದು ವಿಶೇಷನಾಗಬಹುದು. ದಾಸನಾಗೋದ್ರಿಂದ ಒಂದು ವಿಶೇಷರಾಗಿ ನಮ್ಮ ಒಂದು ಇದರ ದಾರಿಯನ್ನು, ಮೋಕ್ಷದ ದಾರಿಯನ್ನು ನಾವು ನೋಡಬಹುದು ಅನ್ನೋದನ್ನು ಈ ಒಂದು ರಚನೆ ಹೇಳ್ತಾರೆ. ಹಾಗಿದ್ರೆ ಶುರು ಮಾಡೋಣ.
ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವದ ರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬಾಹುದಲ್ಲ. Dasanagu visheshanagu, Dasanagu visheshanagu. ಒಂದು ಮೊದಲನೇ ಒಂದು ಇದರಲ್ಲಿ ಸ್ಟ್ಯಾನ್ಸದಲ್ಲಿ ಹೇಳಂಗೆ, ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಅಂದರೆ ಇವರು ಒಂದು ಸುಂದರವಾಗಿ ಒಂದು ಎರಡೇ ಎರಡು ಸಾಲಿನಲ್ಲಿ ಹೇಳ್ತಾರೆ ಈ ಶರೀರ ಹೇಗೆ ಬಂತು ಅಂತ. ಏಸು ಕಾಯಂಗಳ ಕಳೆದು ಅಂದರೆ ಏಸು ಕಾಯಂಗಳ, ಏಸು ಒಂದು ಇದನ್ನು ಎ ಸಿ ಬಿ ಸಿ ಅಂತ ಏನು ಹೇಳ್ತೀವಿ ಅದನ್ನು ಒಂದು ಕಳೆದು ಎಂಬತ್ತ ನಾಲ್ಕು ಎಷ್ಟು ಕಾಯಂಗಳ ಅಂದರೆ ಸಾರಿ ಇಲ್ಲಿ ಏಸು ಏಸು ಕಾಯಗಳಂದರೆ ಎಷ್ಟು ಕಾಯಗಳನ್ನು ಅಂದರೆ ಎಷ್ಟು ಸಮಯಗಳನ್ನು ಕಳೆದು ಈ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಅಂದರೆ ನಮ್ಮ ಶರೀರ ರೂಪುಗೊಂಡಿದ್ದು ಕೇವಲ ಹೇಗೋ ಒಂದು ಭೂಮಿ ಆಯಿತು, ಭೂಮಿ ರಚನೆಯಿಂದ ತಕ್ಷಣವೇ ಒಂದು ಮನುಷ್ಯ ಒಂದು ಶರೀರ ಈ ಒಂದು ಈ ಎವಲ್ಯೂಷನ್ ಅಂತ ಏನು ಹೇಳ್ತೀವಿ, ಈ ಒಂದು ಎವಲ್ಯೂಷನ್ ಆಗಿರೋದು ಬರೋಬ್ಬರಿ ಎಂಬತ್ತ ನಾಲ್ಕು ಲಕ್ಷ ಜೀವ ಅಂದರೆ ಅಮೀಬಾಯಿಂದ ಅಂತ ಏನು ಹೇಳ್ತೀವಿ, ಒಂದು ಆ ಒಂದು ಅಮೀಬಾದಿಂದ ಈ ಒಂದು ಶರೀರ ಆಗೋದಕ್ಕೆ ಎಂಬತ್ತ ನಾಲ್ಕು ಲಕ್ಷ ಎವಲ್ಯೂಷನ್ ಆಗಿ ಇದು ದಾಟಿ ಬಂದಂಥ ಒಂದು ಶರೀರ. ಈ ಶರೀರ ನಮಗೆ ಸಾಧಾರಣವಾಗಿ ನಮಗೆ ಸಿಗಲಿಲ್ಲ. ಇದು ಸಿಗೋಕ್ಕೆ ನಮಗೆ ತುಂಬ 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 ಒಂದು ಕಾಯಂಗಳ ಒಳಗಳನ್ನು ಕಳೆದು ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಇದು ಬಂದಿದೆ. ಅಂದರೆ ಎಷ್ಟು ವಿಶೇಷ ಅಲ್ಲ ನಮ್ಮ ದೇಹ. ನಾವು ಇವತ್ತು ನಾವು ಒಂದು ಈ ಒಂದು ಮನುಷ್ಯ ಎಂಬ ಒಂದು ಹ್ಯೂಮನ್ ಬೀಯಿಂಗ್ ಅನ್ನೋದನ್ನು ನಾವು ಒಂದು ಪಡೆದಿದ್ದೀವಿ. ಈಗ ಒಂದು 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 ಕ್ರಿಮಿಕೀಟ, ಪ್ರಾಣಿ, ಪಕ್ಷಿ ಏನೆಲ್ಲ ಇರಬಹುದು, ಅದನ್ನೆಲ್ಲ ನಾವು ದಾಟಿ ಈ ಒಂದು ಸಫಿಸ್ಟಿಕೇಟೆಡ್ ಆಗಿರುವಂತಹ ಒಂದು ಒಂದು ಜೀವವನ್ನು ಪಡೆದಿದ್ದೀವಿ. ಈ ಒಂದು ಮನುಷ್ಯವನ್ನ ನಾವು ಜೀವನವನ್ನು ಪಡೆದಿದ್ದೀವಿ ಅಂತ ಹೇಳಿದ್ರೆ ಎಷ್ಟು ನಾವು ಪುಣ್ಯವಂತರು, ಎಷ್ಟೆಲ್ಲ ನಾವು ಮಾಡಿದ್ದೀವಿ ಅಂದರೆ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿನ ದಾಟಿ ಬಂದಿದೆ ಈ ಶರೀರ. ಅಷ್ಟೊಂದು ಎವಲ್ಯೂಷನನ್ನು ಕಂಡು ಇಲ್ಲಿ ಬಂದು ಇವತ್ತು ನಾವು ನಿಂತಿದ್ದೀವಿ. ತಾನಲ್ಲ ತನ್ನದಲ್ಲ, ಇಷ್ಟೆಲ್ಲ ಮಾ ಬಂದ್ರೂ ಕೂಡ ಇದು ತಾನಲ್ಲ ತನ್ನದಲ್ಲ ಅಂತ ಹೇಳ್ತಾರೆ. ಅಂದರೆ ಇದು ನಮ್ಮದು ಅಲ್ಲ, ನಾವು ಅಂತ ಅನ್ಕೊಂಡಿರೋದು ನಮ್ಮದು ಅಲ್ಲ, ಇದು ತಾನಲ್ಲ ತನ್ನದಲ್ಲ.
ಆಸೆ ತರವಲ್ಲ. ಸೊ ಹಾಗಾಗಿ ಈ ಆಸೆ ತರವಲ್ಲ, ಇದು ನನ್ನದು, ಇದು ನನ್ನ ದೇಹ. ಇಲ್ಲ ಇಲ್ಲ, ದೇಹ ಯಾರದು? ದೇಹ ನಮ್ಮದಲ್ಲ. ಈ ಒಂದು ಜೀವ ಯಾವುದು? ಜೀವನೂ ಕೂಡ ನಮ್ದಲ್ಲ. ಸೊ ಹಾಗಿದ್ರೆ ನಾವು ಏನಕ್ಕಾಗಿ ನಾವು ಇದನ್ನ ಇಷ್ಟೊಂದು ಹೋರಾಟಗಳನ್ನ ಮಾಡ್ತೀವಿ, ಹೊಡೆದಾಟಗಳನ್ನ ಮಾಡ್ತೀವಿ? ಹೀಗೆ ದಾಸರು ಹೇಳ್ತಾರೆ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹೋದಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದನ್ನೆಲ್ಲ ನನ್ನದು, ನಾನು. ಈಗ ನಮ್ಮ ನಾವೇನೋ ಒಂದು ಈ ವಸ್ತುವನ್ನ ಖರೀದಿ ಮಾಡ್ತೀವಿ, ಈ ವಸ್ತು ನಾವು ಖರೀದಿ ಮಾಡಿರೋದ್ರಿಂದ ಇದು ನಾವು, ಇದು ನಮ್ದು ಅಂತ ಹೇಳ್ತೀವಿ. ಆದ್ರೆ ಅದರ ಮೂಲ, ಅದರ ಮೂಲನೇ ಬೇರೆ ಆಗಿರುತ್ತೆ. ನಾವು ಒಂದು ಒಂದು ಹಣವನ್ನ ಕೊಟ್ಟು ನಾವು ಅದನ್ನ ಖರೀದಿ ಮಾಡಿದ್ದೀವಿ ಅನ್ನೋದು ಕಾರಣಕ್ಕೆ ಇದು ನಮ್ಮದು, ಇದು ನಾನು, ಇದು ನನ್ನದು, ನಮ್ಮ ದೇಹ, ಇದೇ ರೀತಿ ನನ್ನ ದೇಹ, ಇದು ನಾನು ಅಂತ ಹೇಳ್ತೀವಿ. ಆದ್ರೆ ದೇಹ ಸಿಕ್ಕಿರೋದು ನಮ್ಮ ಒಂದು ತಂದೆ ತಾಯಿಗಳಿಂದಾಗಿ. ಈ ತಂದೆ ತಾಯಿಗಳಿಂದ ದೇಹ ಬಂದಿದೆ. ಈ ಜೀವ, ಈ ಜೀವನೂ ಕೂಡ ನಮ್ಮದಲ್ಲ. ಈ ಒಂದು ಬ್ರಹ್ಮಾಂಡ ಅಂತ ಏನಿದೆ, ಇದರಲ್ಲಿ ಒಂದು ಇರುವಂತಹ ಒಂದು ಕಶ್ಚಿತ್ ಒಂದು ಸಣ್ಣ ಒಂದು ಜೀವ, ಒಂದು ಕೋಶ, ಈ ಒಂದು ಜೀವಾಣು ನಮ್ಮ ದೇಹದಲ್ಲಿ, ಈ ಒಂದು ದೇಹದಲ್ಲಿ ನಮ್ಮ ತಂದೆ ತಾಯಿ ನೀಡಿದಂತಹ ಒಂದು ದೇಹದಲ್ಲಿ ದೇಹದಲ್ಲಿ ಸೇರಿ ಇದು ಈ ಒಂದು ಒಂದು ಮನುಷ್ಯ ಅಥವಾ ಒಂದು ಒಂದು ದೇಹ, ಈ ಒಂದು ಒಂದು ದೇಹ ಆಗಿದೆ, ಒಂದು ಲಿವಿಂಗ್ ಬೀಯಿಂಗ್ ಆಗಿದೆ. ಹಾಗಾಗಿ ಇದು ನಮ್ಮದಲ್ಲ. ಆದರೆ ಈ ಥರ ನಮ್ಮದು ಅಂತ ಅಂದ್ಕೊಂಡು ಆ ಆಸೆಯನ್ನ ಪಟ್ಟು, ಎಲ್ಲದರ ಮೇಲೆ ಆಸೆಯನ್ನು ಪಟ್ಟು ನಾವು ನಾವು ಮುಂದೆ ನುಗ್ಗುತ್ತೀವಿ ಎಲ್ಲದಕ್ಕೂ. ಇದು ನಂದು, ನಮ್ಮದು ಅನ್ನೋದನ್ನ ಈಗ ಒಂದು ಎಕ್ಸಾಂಪಲ್ ನಾನು ಕೊಡ್ಬೇಕಾದ್ರೆ, ಈಗ ನಮಗೆ ಒಂದು ಏನೋ ಒಂದು ಕೊಡ್ತೀವಿ. ಈಗ ನಾವೊಂದು ಈಗ ನಮಗೆ ಒಂದು ಸೈಕಲನ್ನು ಕೊಡ್ತಾರೆ. ನಮಗೆ ನಡೀತಾ ಇರ್ತೀವಿ, ಸೈಕಲನ್ನು ಕೊಟ್ಟಾಗ ಏನೋ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಹಬ್ಬ ನಡೆಯೋದು ತಪ್ಪಿತು, ಕಾಲು ನೋವುತ್ತೆ, ಅಟ್ಲೀಸ್ಟ್ ಒಂದು ಸೈಕಲನ್ನು ನಾವು ತುಳಿಬೋದು ಅಂತ. ಸೈಕಲ್ ಕೊಟ್ಟವ್ರಿಗೆ ನೆಕ್ಸ್ಟ್ ಏನು ಮಾಡ್ತೀವಿ, ಅಯ್ಯೋ ಕಾಲು ನೋಯುತ್ತೆ, ಇದನ್ನು ತುಳಿದ್ರು ಕೂಡ ಒಂದು ಗಾಡಿ ಇದೆ, ಒಂದು ಬೈಕ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋದನ್ನ ಯೋಚನೆ ಮಾಡ್ತೀವಿ. ಹೀಗೆ ಬೈಕ್ ಇದ್ದ ಇದು ಈ ಥರ ಇದೆ, ಇದು ಸ್ವಲ್ಪ ನಮ್ಗಿನ್ನ ಒಂದು ಇನ್ನೂ ಸ್ವಲ್ಪ ವೆಲ್ ಆಗಿರ್ಬೋದಿತ್ತು ಅನ್ನೋ ಥರ ನಾವು ಕಾರನ್ನು ಕೇಳ್ತೀವಿ. ಹೀಗೆ ಕಾರನ್ನು ಕೊಟ್ಮೇಲೆ ನಂತರ ಅಯ್ಯೋ ಈ ಕಾರು ಇದು ತುಂಬ ಇದಾಯಿತು, ಇನ್ನೂ ಏನಾದರೂ ಬೇಕಿತ್ತು, ಇನ್ನೂ ತುಂಬ ದೊಡ್ಡದಾಗಿ ಏನೋ ಬೇಕಿತ್ತು. ಹೀಗೆ ನಮ್ಮ ಆಸೆಗೆ ಅದು ಒಂದು ಕೊನೆಯೇ ಇಲ್ಲ. ಇವತ್ತು ಇಲ್ಲಿದ್ದು ಇವತ್ತು ನಮ್ಮ ಇಡೀ ಭೂಮಿಗೆ ನಮ್ಮನ್ನು ರಾಜ ಮಾಡಿದ್ರೆ ನಾವು ನಾಳೆ ದಿನ ನಾವು ಚಂದ್ರನನ್ನು ಕೂಡ ನಾವು ಅಲ್ಲೂ ರಾಜ ಆಗಬೇಕು ಅಂತ ಕೇಳ್ತೀವಿ. ಈ ರೀತಿ ನಮಗೆ ಆಸೆ ಮುಗಿಯೋದೇ ಇಲ್ಲ. ಸೊ ಹಾಗಾಗಿ ಈ ಆಸೆ ತರವಲ್ಲ, ಮುಂದೆ ಬಾಹೋದಲ್ಲ. ಏನು ಮಾಡು, ದಾಸನಾಗು ವಿಶೇಷನಾಗ್ತೀಯ. ನೀ ದಾಸನಾಗೋದ್ರಿಂದ ನೀನು ವಿಶೇಷನಾಗ್ತೀಯ ಅನ್ನೋದನ್ನ ಹೇಳ್ತಾರೆ ಇಲ್ಲಿ. ಹೀಗೆ ಮುಂದೆ ಎರಡನೇ ಸ್ಟಾನ್ಸದಲ್ಲಿ ಹೇಳ್ತಾರೆ, ಆಶಾಕ್ಲೇಶ ದೇ ದೋಷವೆಂಬ ಅಬ್ಧಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಹಾಡ್ಬೇಕಂತ ಹೇಳಿದ್ರೆ, ಆಶಾಕ್ಲೇಶ ದೋಷವೆಂಬ ಅಬ್ಧಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಕಾಶಿ ವಾರಣಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಈ ಸುದಿ ದೇಶ ತಿರುಗಿದರೆ ಬಾಹುದೇನು ಅಲ್ಲಿ ಹೋದೇನು.
ದೋಷನಾಶಿ ಕೃಷ್ಣ ಗಂಗೆ ಗೋದಾವರಿ ಭವನಾಶಿ ತುಂಗಭದ್ರೆ ಯಮುನಾ ವಾಸದಲ್ಲಿ ಉಪವಾಸದಲ್ಲಿ ಮೀಸಲಾಗಿ ಮಿಂದು ಜಪ ತಪ ಹೋಮ ನೇಮಗಳ ಏಸು ಬಾರಿ ಮಾಡಿದರೆ ಫಲವೇನು ಈ ಛಲವೇನು. Dasanagu visheshanagu Dasanagu visheshanagu. ಇಲ್ಲಿ ಹೇಳ್ತಾರೆ, ಆಶ ಕ್ಲೇಶ ದೋಷವೆಂಬ ಅಬ್ದಿಯೊಳಗೆ ಮುಳುಗಿ ಯಮನ ಪಾಶಕ್ಕೆ ಒಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಅಂದ್ರೆ ಹೇಳಿದ್ರೆ ಆಸೆ, ಆಶೆ ಮೀನ್ಸ್ ಆಸೆ, ಆಸೆ ಒಂದು ಮತ್ತೆ ಈ ಕ್ಲೇಶ, ಕ್ಲೇಶ ಅಂತ ಹೇಳಿದ್ರೆ ಏನು? ಕ್ಲೇಶ ಅಂತ ಹೇಳಿದ್ರೆ ಒಂದು ಐದು ಕ್ಲೇಶಗಳಿದೆ. ಏನು ಐದು ಕ್ಲೇಶಗಳಂತ ಅಂದ್ರೇನು? ಕ್ಲೇಶ ಅಂತ ಅರ್ಥನೇ ಕಾಸ್ ಆಫ್ ಸಫರಿಂಗ್, ನಮ್ಮ ಒಂದು ಸಫರಿಂಗ್, ನಮ್ಮ ಒಂದು ದುಃಖಕ್ಕೆ ಕಾರಣವಾದಂಥ ಇದು ಯಾವುದಿದು ಐದು ಕ್ಲೇಶಗಳು? ಅವಿದ್ಯ, ಅಸ್ಮಿತ, ದ್ವೇಷ, ಅಭಿನಾವೇಶ. ಸೊ ಈ ಒಂದು ಅವಿದ್ಯ, ಅಸ್ಮಿತ, ರಾಗ, ದ್ವೇಷ, ಅಭಿನಾವೇಶ, ಈ ಐದು ಕ್ಲೇಶಗಳು ನಮ್ಮ ಒಂದು ದುಃಖಕ್ಕೆ ಕಾರಣ. ಏನಿದು ಅವಿದ್ಯ, ಅಸ್ಮಿತ, ರಾಗ, ದ್ವೇಷ, ಅಭಿನಾವೇಶ ಅಂತ ಹೇಳಿದ್ರೆ? ಅವಿದ್ಯ ಮೀನ್ಸ್ ಇಗ್ನೋರೆನ್ಸ್. ಯಾವುದೇ ಇರಲಿ ನಾವು ಜೀವ ಜೀವನವನ್ನ ನಾವು ಇಗ್ನೋರ್ ಮಾಡ್ತೀವಿ, ಯಾವುದನ್ನು ಕೂಡ ಅಲೋ ಮಾಡೋದಿಲ್ಲ. ಇದ್ದದ್ದನ್ನ ಇದ್ದ ಹಾಗೆ ನಮಗೆ ನೋಡೋದಕ್ಕೆ ಬರೋದಿಲ್ಲ. ನಮಗೆ ನಮ್ಮ ಒಂದು ಪರ್ಸೆಪ್ಷನ್, ನಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾವು ನಮ್ಮ ಜೀವನವನ್ನ ನೋಡೋದಕ್ಕೆ ತುಂಬಾನೇ ಇದು ಮಾಡ್ತೀವಿ. ಆಗ ನಾವು ಆಗುವಂಥದ್ದನ್ನು ಕೂಡ ತಡೀತಾ ಇರ್ತೀವಿ. ನಮಗೆ ಹೇಗೆ ಬೇಕೋ ಹಾಗೆ ನಾವು ನೋಡೋದಕ್ಕೆ ಟ್ರೈ ಪ್ರಯತ್ನ ಮಾಡ್ತೀವಿ. ಸೊ ಹಾಗಾಗಿ ಅವಿದ್ಯ ಮಾಡೋದ್ರಿಂದ, ಅದು ಇಗ್ನೋರೆಂಟ್ ಮಾಡೋದ್ರಿಂದ ಕೂಡ, ಇಗ್ನೋರೆಂಟ್ ಅಂತ ಹೇಳಿದ್ರೆ ಏನೋ ನಮಗೆ ಬೇಡ ಅಂತ ಹಂಗೆ ಕೂತ್ಕೊಳ್ಳೋದು ಅಂತ ಅಲ್ಲ. ಇಗ್ನೋರೆಂಟ್ ಇಗ್ನೋರೆನ್ಸ್ ಅಂತ ಹೇಳಿದ್ರೆ ಆಗೋದನ್ನು ಕೂಡ ನಮಗೆ ತಡೆಯುವಂಥದ್ದು ಇಗ್ನೋರೆನ್ಸ್. ಅಸ್ಮಿತಾ ಅಂತ ಹೇಳಿದ್ರೆ ಈಗೋಯಿಸಮ್, ನಾನು ನನ್ನದಿದು ಅನ್ನೋದ್ರ ಬಗ್ಗೆ. ಆಮೇಲೆ ರಾಗ ಅಂದ್ರೆ ಅಟ್ಯಾಚ್ಮೆಂಟ್. ಈ ಇದರಲ್ಲಿ ಮೂರು ಥರ. ಒಂದು ರಾಗ ಅಂತ ಅಟ್ಯಾಚ್ಮೆಂಟ್ ಅಂತ ಹೇಳೋದಕ್ಕೂ ಮುಂಚೆ ತುಂಬ ಒಂದು ಸ್ಪಷ್ಟವಾಗಿ ನಿಮಗೆ ಅರ್ಥವನ್ನು ನೀಡಬೇಕಂತ ಹೇಳಿದ್ರೆ ಮೂರು ಥರ. ಒಂದು ಅಟ್ಯಾಚ್ಮೆಂಟು, ಮತ್ತೊಂದು ಡಿಟ್ಯಾಚ್ಮೆಂಟು, ಮತ್ತೊಂದು ಇನ್ವಾಲ್ವ್ಮೆಂಟು. ಈ ಮೂರರಲ್ಲಿ ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್ ಆಗಿರ್ಬೋದು, ಡಿಟ್ಯಾಚ್ಮೆಂಟ್ ಆಗಿರ್ಬೋದು ಬಹಳ ಕಷ್ಟ. ಇದರಿಂದ ದುಃಖ ದುಃಖಕ್ಕೆ ಕಾರಣ, ನೀವು ಬೇರೆ ಏನು ಸಿಕ್ಕೋದಿಲ್ಲ. ಒಂದು ಅಟ್ಯಾಚ್ ಆಗೋದು, ತುಂಬಾನೇ ಅಟ್ಯಾಚ್ ಆಗಿಬಿಡೋದು ಅಂದರೆ ಅನ್ಕಾನ್ಷಿಯಸ್ ಆಗಿ ಕಂಪ್ಲೀಟ್ ಅಟ್ಯಾಚ್ಮೆಂಟ್ ಆಗಿಬಿಡೋದು. ಮತ್ತೊಂದು ಇಲ್ಲ, ಅಟ್ಯಾಚ್ ಆದರೆ ನನಗೆ ತುಂಬ ದುಃಖ ಕೊಡುತ್ತೆ, ಸೊ ನಾನು ಅಟ್ಯಾಚ್ ಆಗೋದು ಬೇಡ ಅಂತದ್ದು ಕಂಪ್ಲೀಟಾಗಿ ನಾವು ಡಿಟ್ಯಾಚ್ ಆಗಿಬಿಡೋದು. ಇದನ್ನು ಭಗವದ್ಗೀತೆಯಲ್ಲೂ ಕೂಡ ಕೃಷ್ಣ ಏನು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಬೇಡಿ, ಡಿಟ್ಯಾಚ್ಮೆಂಟ್ ಆಗಿ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಬಟ್ ಅಲ್ಲ, ನಿಮ್ಮ ಕೃಷ್ಣ, ನಾವು ಕೃಷ್ಣನ ಜೀವನವನ್ನು ನೋಡಿದ್ರೆ is completely involvement. ಇಲ್ಲಿ ಅಟ್ಯಾಚ್ಮೆಂಟು ಇಲ್ಲ ಮತ್ತು ಡಿಟ್ಯಾಚ್ಮೆಂಟು ಕೂಡ ಇಲ್ಲ, ಯಾವುದೇ ರೀತಿ ಎರಡನ್ನೂ ಕೂಡ ಇಟ್ಕೊಂಡಿಲ್ಲ. ಇನ್ವಾಲ್ವ್ಮೆಂಟು, ಜೀವನದಲ್ಲಿ ಇನ್ವಾಲ್ವ್ಮೆಂಟ್ ಮುಖ್ಯ. ಈಗ ನಮ್ಮಲ್ಲಿ ನಮ್ಮ ಈಗ ನಮ್ಮ ಮನೇಲಿ ಒಂದು ನಾಯಿ ಇದೆ, ನಾವೀಗ ಕಂಪ್ಲೀಟ್ ಅಟ್ಯಾಚ್ಮೆಂಟ್ ಆಗಿಬಿಡ್ತೀವಿ. ಆ ನಾಯಿ ಏನಾದರೂ ಒಂದಷ್ಟು ಇದಾದ ನಂತರ ಒಂದು ತೀರ್ಕೊಂಡ್ರೆ ನಮಗೆ ತುಂಬಾ ದುಃಖಕ್ಕಾಗತ್ತೆ, ಅದು ಅಟ್ಯಾಚ್ಮೆಂಟ್ ಆಗಿಬಿಟ್ರೆ. ಆದರೆ ಇಲ್ಲ, ನಾನು ಈ ಥರ ಇದ್ರೆ ಹಾಗೇ ಆಗುತ್ತೆ, ಹಾಗಾಗಿ ನಾನು ಡಿಟ್ಯಾಚ್ ಆಗಿಬಿಡ್ತೀನಿ, ನನ್ನ ಇದ್ರೂ ಕೂಡ ನಾನು ಅದನ್ನು ಮುಟ್ಟೋದಿಲ್ಲ, ನಾನು ಅದನ್ನು ಪ್ರೀತಿ ಕೊಡೋದಿಲ್ಲ ಅಂತ ನಾವು ಕಂಪ್ಲೀಟ್ಲಿ ಡಿಟ್ಯಾಚ್ ಆಗಿಬಿಡ್ತೀವಿ. ಆದರೂ ನಮ್ಮ ಮನಸ್ಸೊಳಗೆ ಅದು ಕಾಡ್ತಾ ಇರುತ್ತೆ, ಅಯ್ಯೋ ನನಗೆ ಇದೇ ಇಷ್ಟ ಇದೆ, ಬಟ್ ಅದನ್ನು ನಾನು ನನ್ನ ಒಂದು ಇದರಲ್ಲಿ ನನ್ನ ಮನಸ್ಸಿನಿಂದ ನಾನೇ ಅದನ್ನು ತಡೆದು ನಾನು ಡಿಟ್ಯಾಚ್ ಆಗ್ತಾ ಇದ್ದೀನಿ ಅನ್ನೋದನ್ನ ಕೂಡ ಅದು ದುಃಖನೇ ಕೊಡುತ್ತೆ. ಅದರಿಂದ ನಿಮಗೆ ಸುಖ ಅಂತೂ ಇರೋದಿಲ್ಲ. ಆದರೆ ಇರೋ ತನಕ, ಹೋಗೋ ತನಕ ಅದರಲ್ಲಿ ಇನ್ವಾಲ್ವ್ಮೆಂಟಿಂದ ನೀವು ಇದ್ದರೆ ನಿಮಗೆ ಇಲ್ಲಿ ಯಾವುದೇ ದುಃಖ ಅನ್ನೋದು ಬರೋದಿಲ್ಲ. ಇದನ್ನು ರಾಗ, ಅಟ್ಯಾಚ್ಮೆಂಟನ್ನು ಬೆಳೆಸ್ಕೊಳ್ಬಾರ್ದು, ಇನ್ವಾಲ್ವ್ಮೆಂಟ್ ಇರಬೇಕು. ದ್ವೇಷ ಹಾಗೆ, ದ್ವೇಷ ಒಂದು ದ್ವೇಷ ಕಾಡೋದ್ರಿಂದ ಯಾರಿಗೆ ಎಲ್ಲರಿಗೂ ಗೊತ್ತು, ದ್ವೇಷ ಕಾಡೋದ್ರಿಂದ ಯಾವುದೇ ರೀತಿ ಉಪಯೋಗ ಇಲ್ಲ. ನೀವು ಮತ್ತೊಬ್ಬರನ್ನ ನೀವು ಇಷ್ಟಪಡದೇ ಇರೋ ಇಲ್ಲ ದ್ವೇಷನಂತೂ ಮಾಡದೇ ಇದ್ದರೆ <clears throat> ನೀವು ಎಷ್ಟೋ ಚೆನ್ನಾಗಿರ್ಬೋದು. ಆದರೆ ದ್ವೇಷ ಬೆಳೆಸ್ಕೊಳ್ಳೋದ್ರಿಂದ ಮತ್ತೊಬ್ರಿಗೆ ಏನೂ ತೊಂದರೆ ಇಲ್ಲ. ನೀವು ದ್ವೇಷ ಮಾಡೋದ್ರಿಂದ, ಮತ್ತೊಬ್ಬರನ್ನ ದ್ವೇಷ ಮಾಡೋದ್ರಿಂದ ಯಾವುದೇ ರೀತಿ ನಿಮಗೆ ತೊಂದರೆ, ಅವ್ರಿಗೆ ತೊಂದರೆ ಆಗಲ್ಲ, ನಿಮಗೆ ಅದು ತೊಂದರೆ ಆಗುತ್ತೆ. ನಿಮ್ಮ ಮನಸ್ಸಿನಲ್ಲೇ ಅದು ಉಳ್ಕೊಳ್ಳುತ್ತೆ ಹೊರತು ಅದು ಅವ್ರಿಗೆ ಯಾವುದೇ ರೀತಿ ಏನೂ ತಟ್ಟೋದಿಲ್ಲ. ಸೊ ಹಾಗಾಗಿ ದ್ವೇಷ ಮಾಡೋದ್ರಿಂದನೂ ಕೂಡ ಅದು ಒಂದು ಕ್ಲೇಶದಲ್ಲಿ ಒಂದು. ಹಾಗೆ ಅಭಿನಾವೇಶ, ಒಂದು ಅಭಿನಾವೇಶ ಅಂತ ಹೇಳಿದ್ರೆ ಒಂದು ಒಂದು ನಿಮಗೆ ಸಾ ಸಾವು ಬರುತ್ತೆ, ಅಯ್ಯೋ ಸಾವು ಬರುತ್ತೆ, ಫಿಯರ್ ಆಫ್ ಡೆತ್, ಸಾವು ಬರುತ್ತೆ ನನಗೆ ಅಯ್ಯೋ ಅಂತ ಹೆದರ್ಕೊಳ್ಳೋದು, ಅಥವಾ ಬದುಕೋದಕ್ಕೂ ಹೀಗೆಲ್ಲ ಇದಿರುತ್ತೆ ಅನ್ನೋ ಒಂದು ಭಯದಿಂದ ಬದುಕೋದು. ಇದು ಕ್ಲೇಶಗಳು. ಐದು ಕ್ಲೇಶ: ಅವಿದ್ಯ, ಅಸ್ಮಿತ, ರಾಗ, ದ್ವೇಷ, ಅಭಿನಾವೇಶ. ಈ ಒಂದು ಆಸೆ ಮತ್ತು ಕ್ಲೇಶಗಳಿಂದ ನೀನು ಈ ದೋಷ ಎಂಬ ಇದೆಲ್ಲ ಏನು ಸಂಸಾರದಲ್ಲಿ, ಸಂಸಾರ ಅಂದರೆ ಗಂಡ ಹೆಂಡತಿ ಸೇರಿ ಸಂಸಾರ ಇದಲ್ಲ. ಸಂಸಾರ ಅಂತ ಹೇಳಿದ್ರೆ ಒಂದು ಬಾಂಡೇಜ್, ಎಲ್ಲರೊಂದಿಗೂ ನೀವು ಎಲ್ಲ ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಮ್ಮ, ಈ ಥರ ಮಕ್ಕಳು, ಮಡದಿ, ಇದನ್ನೆಲ್ಲವೂ ಸೇರಿದ್ರೆ ಒಂದು ಸಂಸಾರ. ಈ ಒಂದು ಸಂಸಾರ ಇದಿಷ್ಟೇ ಫ್ಯಾಮಿಲಿನ ಸಂಸಾರನ ಇಲ್ಲ, ಸ್ನೇಹಿತರು, ನಾವು ಮಾಡುವಂಥ ಕೆಲಸಗಳು ಕೂಡ ಹೌದು. ಈಗ ನಾವು ಒಂದು ವರ್ಕ್ಸ್, ಒಂದು ವರ್ಕ್ಸ್ ಯಾವುದೋ ಯಾವುದೋ ಒಂದು ನಮ್ಮ ವರ್ಕ್ ಪ್ಲೇಸ್ ಇದೆ, ನಾವು ಕೆಲಸ ಮಾಡಿ, ಅದು ಕೂಡ ನಮ್ಮ ನಮ್ಮ ಒಂದು ಸಂಸಾರ ಅಂತ ನಾನು ಅನ್ಕೊಳ್ಬಹುದು. ಸಂಸಾರ ಅಂತ ಹೇಳಿದ್ರೆ ಗಂಡ ಹೆಂಡತಿ ಅಂತ ಅಷ್ಟೇ ಸಂಸಾರ ಅಲ್ಲ, ಎಲ್ಲವೂ ಕೂಡ ನಮ್ಮ ಸಮಾಜ ಕೂಡ ಒಂದು ನಮಗೆ ಸಂಸಾರ ಅಂತಲೂ ಹೇಳ್ಬಹುದು. ಸೊ ಎಲ್ಲದರೊಂದಿಗೂ ನಾವು ಇರೋದ್ರಿಂದ ನಾವು ಅದನ್ನ ಒಂದು ಈ ಒಂದು ಬಾಂಡೇಜ್ ಪ್ರತಿಯೊಂದನ್ನು ನಾವು ಯಾವುದನ್ನ ನಾವು ನಮ್ಮದು ಇದೊಂದು ಅಟ್ಯಾಚ್ಮೆಂಟ್ ಆಗಿ ಬಳಸ್ಕೊಳ್ಳೋದು ಇದೆಲ್ಲ ಮಾಡ್ಕೊಂಡು ಅದನ್ನು ನಾವು ಸಂಸಾರ ಅಂತ ಹೇಳ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಈ ಒಂದು ಸಂಸಾರದಲ್ಲಿ ಮುಳುಗೆದ್ದು ಏನಾಗುತ್ತೆ, ದೋಷವೆಂಬ ಅಬ್ದಿಯೊಳು ಮುಳುಗಿ, ಈ ಒಂದು ದೋಷ, ಇದರ ಒಂದು ದೋಷದಿಂದ ಈ ಒಂದು ಅಬ್ದಿಯೊಳಗೆ ಮುಳುಗಿ ಮುಳುಗೋಗಿ ನಾವು ಈ ಸಂಸಾರದಲ್ಲಿ ಮುಳುಗೋಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು. ಸೊ ಇದರಿಂದ ಮುಳುಗದೇನೆ ಯಮನ ಪಾಶಕ್ಕೆ ಒಳಗ ಯಾವುದೇ ಒಂದು ಇದರಲ್ಲಿ ಯಾಕೆ ಯಮನ ಪಾಶ ಅಂತ ಹೇಳ್ತಾರೆ ಇಲ್ಲಿ, ಮುಳುಗೋದು ಅಂದ್ರೆ ಯಾಕೆ ಈ ಒಂದು ಸಂಸಾರದಲ್ಲಿ ಮುಳುಗಿ ಮುಳುಗಬೇಡ, ಯಮನ ಪಾಶಕ್ಕೆ ಒಳಗಾಗಬೇಡ ಅಂತ ಹೇಳೋದು ಯಾಕೆ? ಸಿ, ಒಂದು ಸಂಸಾರ ಅಂತ ಇದೆಲ್ಲ ನಾವೆಲ್ಲ ಈ ಕ್ಲೇಶಗಳನ್ನೆಲ್ಲ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಾವು ಕರ್ಮಗಳನ್ನು ಕೂಡ ನಾವು ಅದೇ ರೀತಿ ನಾವು ಮಾಡ್ತಾ ಹೋಗ್ತೀವಿ. ಕರ್ಮಗಳನ್ನ ನಾವು ಹೇಗೆ ತಪ್ಪು ತಪ್ಪಾಗಿ ಮಾಡ್ತಾ ಹೋಗ್ತೀವಿ, ಸೊ ಹಾಗಾಗಿ ಆ ಕರ್ಮಗಳೆಲ್ಲ ಯಮನ ಪಾಶಕ್ಕೊಳಗಾಗೋದು ದಾರಿ. ಹಾಗಾಗಿ ಇಂಥ ಒಂದು ಆಶಾಕ್ಲೇಶ ದೋಷ ಎಂಬ ಈ ಅಬ್ದಿಯೊಳಗೆ ಮುಳುಗಬೇಡ ಈ ಸಂಸಾರದಲ್ಲಿ ನೀನು. ಈ ರೀತಿ ಅಂದ್ರೆ ತಪ್ಪಾಗಿ ಕರ್ಮಗಳನ್ನ ಮಾಡ್ದೇನೇನೆ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗಿರು, ಸಂತೋಷವಾಗಿ ಇರ್ತೀಯ, ಸಂತೋಷಿಯಾಗು. ಸಂತೋಷ ಆಗೋದು ಹೇಗೆ, ಸಂತೋಷವನ್ನು ಪಡೆಯೋದು ಹೇಗೆ ಅನ್ನೋದನ್ನ ಬಹಳ ಸಿಂಪಲ್ ಆಗಿ ಹೇಳ್ಬಿಟ್ಟಿದ್ದಾರೆ. ಆಶಾಕ್ಲೇಶ ದೋಷ ಎಂಬ ಇದ್ರೊಳಗೆ ಮುಳುಗಬೇಡ. ಹಾಗಂತ ಹೇಳಿ ಎಲ್ಲಾನು ಬಿಟ್ಟು ಬಂದ್ಬಿಡು, ಎಲ್ಲೋ ಒಂದು ಸನ್ಯಾಸತ್ವ ತಗೊಂಡ್ಬಿಡು ಅನ್ನೋ ಥರ ಹೇಳ್ತಿಲ್ಲ ಇವರು. ಇವ್ರು ಹೇಳಿದಿರೋದು ಆಶಾಕ್ಲೇಶ ಅನ್ನೋದನ್ನ ಅರ್ಥ ಮಾಡಿ ಹೇಳಿದ್ರಿಂದ ನಿಮ್ಗೆ ಅದು ಅರ್ಥ ಆಗಿರುತ್ತೆ. ಅಂದ್ರೆ ಯಾವುದೇ ತಪ್ಪಾದ ಒಂದು ಕರ್ಮಗಳನ್ನ ಮಾಡಿದೆ, ಒಳ್ಳೆಯ ಒಂದು ಕರ್ಮಗಳನ್ನ ಮಾಡ್ತಾ, ಸರಿಯಾದ ರೀತಿಯಲ್ಲಿ ಕರ್ಮಗಳನ್ನ, ಒಂದು ಸಾತ್ವಿಕ ಕರ್ಮಗಳನ್ನ ಮಾಡ್ತಾ ಈ ಒಂದು ದೋಷಕ್ಕೆ ಒಳಗಾಗದೇನೆ ಸಂತೋಷಿಯಾಗಿರಬಹುದು ಅಂತ ಹೇಳ್ತಾರೆ. ಹಾಗೆ ಮುಂದೆ ಹೇಳ್ತಾರೆ, ಕಾಶಿ ವಾರಾಣಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಏಸು ದೇಶ ತಿರುಗಿದರೆ ಬಾಹೋದೇನು ಅಲ್ಲಿ ಹೋದೇನು ಅಂತ. ಅಂದ್ರೆ ಎಲ್ಲಾನ ಮಾಡ್ಬಿಟ್ಟು, ಎಲ್ಲ ಥರ ಎಲ್ಲ ಮಾಡ್ಬಿಟ್ಟು ಈ ಕಾಶಿ ವಾರಾಣಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಅಂತ ಎಲ್ಲವನ್ನೂ ನಾವು ತಿರುಗಿ, ಎಲ್ಲವನ್ನೂ ತಿರುಗಿ ಎಲ್ಲ ಕಡೆನೂ ನಾವು ಟೆಂಪಲ್ ರೌಂಡ್ಸನ್ನು ಹೊಡೆದು ಕೈಗಳನ್ನು ಮುಗಿದು ಎಲ್ಲ ದೇವರಿಗೂ ಕೈ ಮುಗಿದು ಎಲ್ಲ ಕಡೆ ಹೋದ ಬಾ ಹೋದೇನು ಅಲ್ಲಿ ಹೋದೇನು. ಸೊ ಅಲ್ಲಿ ಹೋಗಿ ನಾವು ನಮ್ಮ ಆ ದೇವರಿಗೆ ನಮ್ಮ ನಮಸ್ಕಾರ ತಿಳಿಸಿ ನಾವು ಎಲ್ಲ ಪಾಪ ಕರ್ಮಗಳನ್ನ ನಾವು ಕಳ್ಕೊಳ್ಳೋದಕ್ಕೆ ಹೋಗಿ, ಹಾಗೆ ದೋಷನಾಶಿ ಕೃಷ್ಣ ಗಂಗೆ ಗೋದಾವರಿ ಭವನಾಶಿ ತುಂಗಭದ್ರೆ ಯಮುನೆ ವಾಸದಲ್ಲಿ ಉಪವಾಸದಲ್ಲಿ. ಸೊ ಈ ಒಂದು ದೋಷನಾಶಿ, ದೋಷವನ್ನ ನಾಶ ಮಾಡುವಂಥ ಕೃಷ್ಣ ಗಂಗೆ ಗೋದಾವರಿ ಇವೆಲ್ಲ ನದಿಗಳಿಗೆ ನಾವು ಹೋಗಿ ಮುಳುಗೆದ್ದು ಎಲ್ಲ ಮಾಡಿ, ದೇವಸ್ಥಾನಗಳಿಗೆ ಹೋಗಿ ಎಲ್ಲ ಮಾಡಿ, ಪೂಜೆ ಮಾಡಿ, ಪುನಸ್ಕಾರಗಳನ್ನ ಮಾಡಿ, ಎಲ್ಲಾನು ಮಾಡಿ, ಉಪವಾಸಗಳನ್ನು ಕೂಡ ಮಾಡಿ, ಎಲ್ಲವನ್ನು ಮಾಡಿದಿ. ಹಾಗೆ ಮುಂದೆ ಹೇಳ್ತಾರೆ, ಮೀಸಲಾಗಿ ಮಿಂದು ಜಪ ತಾಪ ಹೋಮ ನೇಮಗಳ ಏಸು ಬಾರಿ ಮಾಡಿದರೇನು ಫಲವೇನು. ಇದನ್ನೆಲ್ಲ ಜಪ ತಪ ಹೋಮ ನೇಮಗಳನ್ನ ನೀ ಎಷ್ಟು ಬಾರಿ ಮಾಡಿದ್ರೇನೋ ಅದರ ಫಲವೇನು. ಇದ ಈ ಥರ ಒಂದು ಛಲವನ್ನ ಹಿಡಿದು ಏನನ್ನ ನೀನು ಸಾಧಿಸಕ್ಕೆ ಹೋಗ್ತೀಯಾ? ನೀ ಮೇಯ್ನ್ ಆಗಿ ಈ ಆಶೆ ಕ್ಲೇಶಗಳನ್ನ ನೀನು ಬಿಟ್ಬಿಟ್ರೆ ಇದನ್ನೆಲ್ಲ ನೀನು ಮಾಡಲೇಬೇಕು ಅನ್ನೋದಿಲ್ಲ. ಈ ಆಶಾ ಕ್ಲೇಶಗಳನ್ನೆಲ್ಲ ಬಿಡು, ಬಿಟ್ಟು ಸಂತೋಷಿಯಾಗಿರು. ಇದನ್ನೆಲ್ಲ ಮಾಡುವಂಥದ್ದು ನೀನು ಎಲ್ಲೇ ಒಂದು ಆ ದೇವಸ್ಥಾನಕ್ಕೆ ಹೋಗಿ ಈ ನದಿಯಲ್ಲಿ ಮುಳುಗಿ ಈ ಜಪ ತಪ ಹೋಮಗಳನ್ನೆಲ್ಲ ಮಾಡಿ ಎಲ್ಲದರವನ್ನು ಫಲವನ್ನ ನೀನು ಇದು ಇದ್ರ ಮಾಡದೇ ಇದ್ರೆ ನಿಂಗೆ ಅದು ಸಿಕ್ಬಿಡುತ್ತೆ ಅನ್ನೋದನ್ನ ಎಷ್ಟು ಸರಳ ಸರಳವಾಗಿ ಸುಂದರವಾಗಿ ಹೇಳ್ಬಿಟ್ಟಿದ್ದಾರೆ ಅಂದ್ರೆ ತುಂಬಾ ಅರ್ಥವಾಗುವಂತಹ ಒಂದು ಭಾಷೆಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಮುಂದೆ ಹೇಳ್ತಾರೆ, ಅಂದಿಗೂ ಇಂದಿಗೂ ಒಮ್ಮೆ ಸಿರಿಕಮಲೇಶನನ್ನು ಒಂದು ಬಾರಿಯ ಬಾರಿಯಾದರೂ ಹಿಂದೆ ನೆನೆಯಲಿಲ್ಲ, ಮನ ದಣಿಯಲಿಲ್ಲ. ಇದನ್ನ ಹಾಡ್ಬೇಕಂತ ಹೇಳಿದ್ರೆ, ಅಂದಿಗೂ ಇಂದಿಗೂ ಒಮ್ಮೆ ಸಿರಿಕಮಲೇಶನನ್ನು ಒಂದು ಬಾರಿ ಯಾರು ಹಿಂದೆ ನೆನೆಯಲಿಲ್ಲ, ಮನ ದಣಿಯಲಿಲ್ಲ.
ಬಂದು ಬಂದು ಭ್ರಮೆಗೊಂಡು ಮಾಯಾಮೋಹಕ್ಕೆ ಸಿಕ್ಕಿ ನೊಂದು ಬೆಂದು ಒಂದರಿಂದ ಉಳಿಯಲಿಲ್ಲ, ಬಂದ ಕಳೆಯಲಿಲ್ಲ. ಸಂದೇಹವ ಮಾಡದಿರು ಅರಿವು ಎಂಬ ದೀಪವಿಟ್ಟು ಇಂದು ಕಂಡ್ಯ ದೇಹದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ. ಇಂದು ಹರಿಯ ಧ್ಯಾನವನ್ನು ಮಾಡಿ ವಿವೇಕದಿ ಮುಕುಂದನಿಂದ ಮುಕ್ತಿ ಬೇಡು ಕಂಡ್ಯ ನೀ ನೋಡು ಕಂಡ್ಯ. Dasanagu visheshanagu, Dasanagu visheshanagu. ಹೀಗೆ ಅಂದಿಗೂ ಇಂದಿಗೂ ಒಮ್ಮೆ ಸಿರಿ ಕಮಲೇಶನನ್ನು ಒಂದು ಬಾರಿಯಾರು ನೀನು ಹಿಂದೆ ನೆನೆಯಲಿಲ್ಲ. ಅಂದ್ರೆ ಆವತ್ತಿಗೂ ಇವತ್ತಿಗೂ ಯಾವತ್ತಿಗೂ ಕೂಡ ನೀನು ಸಿರಿಯ ಕಮಲೇಶನನ್ನ ಒಂದು ಬಾರಿ ಆದರೂ ನೀನು ಹಿಂದೆ ನೆನೆಯಲೇ ಇಲ್ಲ. ಸೊ ಈ ನೆನೆಯಲಿಲ್ಲ, ಅದು ಮನ ದಣಿಲೇ ಇಲ್ಲ. ಸೊ ಇದರಿಂದ ಏನಂತ ಹೇಳಿದ್ರೆ ದೇವರ ಒಂದು ಸ್ಮರಣೆಯನ್ನ ನೀನು ಮಾಡಲೇ ಇಲ್ಲ. ಹಾಗೆ ಬಂದು ಬಂದು ಭ್ರಮೆಗೊಂಡು ಮೋಹ ಮಾಯಾಮೋಹಕ್ಕೆ ಸಿಕ್ಕಿ ನೊಂದು ಬೆಂದು ಒಂದರಿಂದ ಉಳಿಯಲಿಲ್ಲ, ಬಂದ ಕಳೆಯಲೇ ಇಲ್ಲ. ಹಿಂಗೆ ಹೇಳ್ತಾ ಹೋಗ್ತಾರೆ. ಬಂದು ಬಂದು ಭ್ರಮೆ ಭ್ರಮೆಗೆ ಒಳಗಾಗಿ ಈ ಮಾಯಾ ಈ ಮೋಹಕ್ಕೆ ಸಿಕ್ಕಿ ನೀನು ನೊಂದು ಬೆಂದು ಒಂದರಿಂದ ಉಳಿಯಲೇ ಇಲ್ಲ. ಯಾವುದರಿಂದನೂ ಇದರಲ್ಲಿ ಉಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಇದರಿಂದ ನೀನು ಸಂತೋಷ ಗಳಿಸೋಕ್ಕೆ ಸಾಧ್ಯ ಇಲ್ಲ, ಇದರಿಂದ ಮುಕ್ತಿ ಹೊಂದೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಸೊ ಹೀಗಿರ್ಬೇಕಾದ್ರೆ ನೀನು ಇದರ ಬಂಧವನ್ನು ಕಳೀಲೂ ಇಲ್ಲ. ಆ ಬಂಧವನ್ನು ಹಾಗೆ ಆ ಒಂದು ಬಾಂಡೇಜಲ್ಲಿ ನೀನು ಸಿಕ್ಕಾಕೊಂಡು ಹಾಗೆ ಇದ್ದೆ. ಆದ್ದರಿಂದ ನೆಕ್ಸ್ಟು ಹೇಳ್ತಾರೆ, ಸಂದೇಹವ ಮಾಡದಿರು ಅರಿವು ಎಂಬ ದೀಪವಿಟ್ಟು. ಅಂದರೆ ಯಾವುದೇ ಒಂದು ಸಂದೇಹವಿಲ್ಲದೆ ನೀನು ಈ ಒಂದು ದೀಪವಿಟ್ಟು, ಅರಿವು ಎಂಬ ಒಂದು ದೀಪವನ್ನ ಇಟ್ಟು ಇಂದು ದೇಹದಲ್ಲಿ ಕಂಡ್ಯ, ಇಂದು ಕಂಡ್ಯ ದೇಹದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ. ಈ ದೇಹವನ್ನ ಪಿಂಡಾಂಡ ಹಾಗೆ ಬ್ರಹ್ಮಾಂಡ ಅಂತ ಹೇಳ್ತಾರೆ. ಅಂದ್ರೆ ಏನ್ ಹೇಳ್ತಿದ್ದಾರೆ, ಈ ಅರಿವು ಅಂದ್ರೆ ಒಂದು ರಿಯಲೈಸೇಷನ್, ಯಾವುದೇ ಒಂದು ಡೌಟ್ ಇಲ್ದೇನೆ ನೀನು ರಿಯಲೈಸೇಷನ್ ಆಗುವಂತಹ ಒಂದು ಈ ಒಂದು ದೀಪವನ್ನ ನೀನು ದೇಹದಲ್ಲಿಟ್ಟು, ಅಂದ್ರೆ ಈ ಒಂದು ಒಂದು ಲೈಟನ್ನ ನೀನು ಒಂದು ಈ ಒಂದು ಅರಿವನ್ ಅರಿವು ರಿಯಲೈಸೇಷನ್ ಆಗುವಷ್ಟು ನೀನು ನಿನ್ನನ್ನು ನೀನು ಈ ದೇಹದಲ್ಲಿ ನೀನು ಕಂಡುಕೊಂಡ್ರೆ, ಅಂದ್ರೆ ಏನನ್ನ ಕಂಡುಕೊಂಡು ಈ ಪಿಂಡಾಂಡ ಇಂದ ಬ್ರಹ್ಮಾಂಡ, ಪಿಂಡಾಂಡ ಬ್ರಹ್ಮಾಂಡ ಅಂತ ಹೇಳಿದ್ರೆ, ಈ ಪಿಂಡಾಂಡ ಅಂತ ಹೇಳಿದ್ರೆ ಒಂದು ಅಣು. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಅನ್ನೋದು ಗೊತ್ತಿರ್ಬೋದು. ಇದೇ ಒಂದು ಅಣು, ಅದರಲ್ಲಿರುವಂತಹ ಒಂದು ಅಣು, ಅದರಿಂದ ಇಡೀ ಬ್ರಹ್ಮಾಂಡವೇ ಸೃಷ್ಟಿಯಾಗಿದೆ. ಸೊ ಯಾವುದೇ ಡಿಫರೆನ್ಸ್ ಇಲ್ಲ, ಇಡೀ ಬ್ರಹ್ಮಾಂಡ, ಇಡೀ ಯೂನಿವರ್ಸನ್ನ ಒಂದು ಪಿಂಡಾಂಡ ಅಂದ್ರೆ ಒಂದು ಅಣುವಿಗೆ ಹೋಲಿಸ್ತಾರೆ. ಅಣುವು ಬೇರೆ ಅಲ್ಲ, ಒಂದು ಬ್ರಹ್ಮಾಂಡ ಬೇರೆ ಅಲ್ಲ. ಸೊ ಇದರ ಎರಡರ ಮಧ್ಯದಲ್ಲಿರುವಂಥವು ನಾವು. ಎಂಬತ್ತ ನಾಲ್ಕು ಲಕ್ಷ ಜೀವಗಳನ್ನು ರಾಶಿ ಕಂಡುಕ ಬಂದಿದ್ರು ಕೂಡ ಕೂಡ ನಾವು ಇದರ ಮಧ್ಯದಲ್ಲಿದ್ದೀವಿ. ಈ ಪಿಂಡಾಂಡ ಹಾಗೆ ಬ್ರಹ್ಮಾಂಡದ ಮಧ್ಯದಲ್ಲಿದ್ದೀವಿ. ಈ ಬ್ರಹ್ಮ ಪಿಂಡಾಂಡ ಇಂದ ಬ್ರಹ್ಮಾಂಡ ಆಗಿದೆ ಅಂತ ಹೇಳಿದ್ರೆ ಈ ಮಧ್ಯದಲ್ಲಿ ನಾವಿದ್ದೀವಿ. ಸೊ ಇದನ್ನ ನಮ್ಮನ್ನ ಹಾದಿನೇ ಹೋಗಿರೋದದು. ಸೊ ಹಾಗಾಗಿ ನಾವೇನು ಬೇರೆ ಅಲ್ಲ, ಈ ಪಿಂಡಾಂಡ ಬ್ರಹ್ಮಾಂಡದೊಳಗೇನೆ ಕೂಡ ನಾವು ಇರೋದು. ಹಾಗಾಗಿ ಯಾವುದೇ ಒಂದು ನಿನಗೆ ಒಂದು ಡೌಟ್ ಇಲ್ದೇನೇನೆ ಈ ಪಿಂಡಾಂಡ ಬ್ರಹ್ಮಾಂಡ ಇದನ್ನ ಬಿಟ್ಟು ಇದನ್ನೆಲ್ಲ ಅರಿತುಕೊಂಡು ಅರಿವಿಂದ ಇಂದು ಹರಿಯ ಧ್ಯಾನವನ್ನು ಮಾಡಿ, ವಿವೇಕದಿ ಒಂದು ಹರಿಯ ಧ್ಯಾನವನ್ನ ನೀನು ಮಾಡು. ಹರಿಯ ಧ್ಯಾನವನ್ನ ಮಾಡಿ ಮುಕುಂದನಿಂದ ಮುಕ್ತಿ ಬೇಡು, ಅಂದ್ರೆ ಮುಕುಂದನಿಂದ ಒಂದು ಮುಕ್ತಿಯ ಒಂದು ಹಾದಿಯನ್ನ ಬೇಡು. ಸೊ ಹಾಗಾಗಿ ನಿನಗೆ ಕಾಣುತ್ತೆ ಆ ಒಂದು ಕಾಣೋದನ್ನೇ. ಇದರಿಂದ ಇದೇ ಸಾಕಲ್ಲ, ದಾಸನಾಗು ವಿಶೇಷನಾಗು. ಇದೆಲ್ಲ ಆಗ್ಬೇಕಂದ್ರೆ ಕೇವಲ ನೀನೇನೂ ಆಗ್ಬೇಡ, ಜಸ್ಟ್ ಸರೆಂಡರ್ your self. ದಾಸನಾಗಿ ಇದರ ಸರೆಂಡರ್ ಆಗೋದು. ದಾಸನಾಗು ಅಂತ ಹೇಳಿದ್ರೆ ಸರೆಂಡರ್ ಆಗ್ಬಿಡೋದು. ಯಾವುದೇ ಎಲ್ಲವನ್ನು ನಮ್ಮದು ಅನ್ನೋದನ್ನ ನಾವು ಸಂಪೂರ್ಣವಾಗಿ ನಮ್ಮನ್ನ ಬಿಟ್ಟು ಎಲ್ಲವನ್ನು ಅರಿತು ನಮ್ಮನ್ನ ನಾವು ಒಂದು ಸಮರ್ಪಿಸಿಕೊಳ್ಳೋದು. ಸೊ ಹಾಗಾಗಿ ದಾಸನಾಗು ವಿಶೇಷನಾಗ್ಬಿಡ್ತೀಯಾ, ದಾಸನಾಗಿ ವಿಶೇಷನಾಗ್ತೀಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಹೀಗೆ ಮುಂದೆ ಹೇಳ್ತಾರೆ, ನೂರು ಬಾರಿ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿದಿ, ಮನ ಸೆರೆಯ ಮಾಡಿದಿ. ಸೂರೆಯೋಳು ಸೂರೆ ತುಂಬಿ ಮೇಲೆ ಹೂವಿನ ಹಾರ ಗೀರು ಗಂಧ ಅಕ್ಷತೆಯ ಧರಿಸಿದಂತೆ ನೀ ಮೆರೆಸಿದಂತೆ. ಗಾರುಡಿಯ ಮಾತ ಬಿಟ್ಟು ನಾದ ಬ್ರಹ್ಮನ ಪಿಡಿದು ಸಾರಿ ಸೂರಿ ಮುಕ್ತಿಯನ್ನು ಶಮನದಿಂದ ಮತ್ತೆ ಸುಮನದಿಂದ. ನಾರಾಯಣ ಅಚ್ಯುತ ಅನಂತಾದಿ ಕೇಶವನ, ನಾರಾಯಣ ಅಚ್ಯುತ ಅನಂತಾದಿ ಕೇಶವನ ಸಾರಾಮೃತವ ನುಂಡು ಸುಖಿಸೋ ಲಂಡ ಜೀವವೇ, ಎಲ್ಲೋ ಬಂಡ ಜೀವವೇ. Dasanagu visheshanagu, Dasanagu visheshanagu. ಹೀಗೆ ಮುಂದೆ ಹೇಳ್ತಾರೆ, ನೂರು ಬಾರಿ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿದಿ, ಮನೆಯ ಸೆರೆಯ ಮನ ಸೆರೆಯ ಮಾಡಿದಿ ಅಂತ ಹೇಳಿದ್ರೆ, ನೂರು ಬಾರಿ ನೀನು ಶರಣು ಮಾಡಿದ್ರಂದ್ರೆ ನೂರು ಬಾರಿ ನೀನು ಎಲ್ಲವನ್ನು ಸುತ್ತಿ ಎಲ್ಲ ಕಡೆ ನೀನು ಆ, ಮುಳುಗೆದ್ದು ದೇವಸ್ಥಾನಗಳಿಗೆ ನೀನು ನಮಸ್ಕಾರವನ್ನು ಮಾಡಿ ದೋಷವನ್ನು ಇದು ಮಾಡಿಕೊಂಡು ಎಲ್ಲವನ್ನು ಮಾಡಿಕೊಂಡು ಏನೇ ಜಪ ಹೋಮ ತಪನ ಮಾಡಿಕೊಂಡು ಈ ಸಿರಿಯ ಕಮಲೇಶನನ್ನು ನೀನು ನೆನೆಯದೇನೆ ಅಥವಾ ಮನೆಯಲ್ಲಿ ಈ ಥರನೇ ಒಂದು ಭ್ರಮೆಗೆ ಮಾಯಾಮೋಹಕ್ಕೆ ಒಳಗೆ ಸಿಕ್ಕಿ ಅದರಿಂದ ನೊಂದು ಬೆಂದು ಎಲ್ಲವನ್ನು ಮಾಡಿ ಈ ಒಂದು ಅರಿವಿಲ್ದೇನೆ ಅದರ ಅರಿವು ಎಂಬ ದೀಪವನ್ನು ಒಂದು ನಿನ್ನಲ್ಲಿ ಹುಟ್ಟಾಕದೇನೆ ಧ್ಯಾನವನ್ನು ಕೂಡ ಮಾಡದೆ ಇವೆಲ್ಲ ಮಾಡ್ದೇನೆ ಮುಂದೆ ನೂರು ಬ ಇವೆಲ್ಲ ಮಾಡಿನೂ ಕೂಡ ನೀನು ಮುಳುಗಲ್ಲಿ ಯಾಕೆ ಅವೆಲ್ಲ ಆದ ನಂತರ ಕೂಡ ನೀನು ಪರನಾರಿಯನ ನೋಡಕ್ಕೆ ಗುರಿಯ ಮಾಡಿದಿ. ನಿನ್ನ ಪರನಾರಿಯರ ಒಂದು ಆ ಸಹವಾಸವನ್ನು ಮಾಡಿ ಅದರ ಒಂದು ಗುರಿಯ ನೋಟಕ್ಕೆ ನೀನೇನಾದರೂ ಮಾಡಿದ್ರೆ, ಅವರ ಒಂದು ನೋಟಕ್ಕೆ ನೀನು ಗುರಿಯನ್ನು ಮಾಡಿದರೆ ಆ ನಿನ್ನ ಮರ ಮನವನ್ನು ನೀನು ಸೆರೆಯ ಮಾಡಿದಿ. ಅಂದರೆ ಮನವನ್ನು ನೀನು ಸೆರೆ ಅಂತ ಹೇಳಿದ್ರೆ ಒಂದು ಒಂದು ಶಿಕ್ಷೆಯನ್ನ ಕೊಟ್ಟು, ಸೂರೆಯೊಳು ಸುರೆ ತುಂಬಿ ಹೂವಿನ ಮೇಲೆ ಹೂವಿನ ಹಾರ ಗೀರುಗಂಧ ಅಕ್ಷತೆಯ ಧರಿಸಿದಂತೆ ನೀ ಮೆರೆಸಿದಂತೆ. ಸುರೆಯೋಳು ಸುರೆ ಸುರೆ ಸೋಪಾನ ಅಂತ ಹೇಳಾರ. ಅಂದ್ರೆ ಒಂದು ಈ ಆಲ್ಕೋಹಾಲ್ ಅಥವಾ ಒಂದು ಏನೋ ಒಂದು ಇದನ್ನ ನಾವು ಒಂದು ಘಟ ಅಂತ ಅಂದ್ರೆ ಒಂದು ಮಡಿಕೆಗೆ ನೀನು ಆ, ಸುರೆ ತುಂಬಿ ಅಂತ ಹೇಳಿದ್ರೆ ಆ ಒಂದು ಮಡಿಕೆಗೆ ನೀನು ಈಗ ಒಂದು ಹಾಲು ಅಥವಾ ಒಂದು ನೈವೇದ್ಯಕ್ಕೆ, ದೇವರ ಒಂದು ನೈವೇದ್ಯಕ್ಕೆ ಒಂದು ಮಡಿಕೆಯಲ್ಲಿ ಏನನ್ನೇ ಹಾಕು, ಅದನ್ನ ನೀನು ದೇವರ ನೈವೇದ್ಯಕ್ಕೆ ಇಟ್ಟರೆ, ನೀನು ಅದಕ್ಕೆ ಪೂಜೆಯನ್ನ ಮಾಡಿ ಮಂತ್ರಗಳನ್ನು ಹೇಳಿ ನೈವೇದ್ಯ ಮಾಡಿದ್ರೆ ಅದರಿಂದ ಬರುವಂತಹ ಫಲಾನುಫಲಗಳು ನಿನಗೆ ಸಾಕಷ್ಟಿರುತ್ತೆ. ಅದೇ ಒಂದು ಘಟದಲ್ಲಿ, ಅದೇ ಒಂದು ಮಡಿಕೆಯಲ್ಲಿ, ಅದೇ ಒಂದು ಈ ಒಂದು ಆಲ್ಕೋಹಾಲನ್ನು ಒಂದು ಏನೋ ಒಂದು ಸುರೆಯನ್ನ ತುಂಬಿ ಅದನ್ನ ನೀನು ಹೂವಿನ ಹಾರದಿಂದ ಹಾಕಿ, ಅದನ್ನ ನೀನು ಗೀರುಗಂಧ ಇದನ್ನೆಲ್ಲ ಅಕ್ಷತೆಯನ್ನ ಇಟ್ಟು ಎಲ್ಲಾನು ಮಾಡಿ ನೀನು ಅದನ್ನ ಒಂದು ಅಂದ್ರೆ ಈ ಒಂದು ಗಂಗೆಯೊಳಗೆ ಮುಳುಗೆತ್ತಿ ಇದು ತುಂಬಾ ವಿಶೇಷವಾದಂಥದ್ದು, ಇದು ತುಂಬಾನೇ ಯಾವುದೇ ಪಾಪಗಳಿಲ್ಲ ಅಂತ ಹೇಳಿದ್ರೆ ಅದು ಅದರ ಒಂದು ನೇಚರ್ ಅದು ಬದಲಾಗೋದಿಲ್ಲ. ಅಂದ್ರೆ ಇಲ್ಲಿ ಘಟ ಅಂತ ಹೇಳಿದ್ರೆ ನಮ್ಮ ದೇಹ, ಈ ದೇಹದೊಳಗೆ ನೀನು ಇಷ್ಟೆಲ್ಲವನ್ನು ತುಂಬಿ, ಇಷ್ಟೆಲ್ಲ ಕರ್ಮಗಳನ್ನ ಈ ತರ ಎಲ್ಲ ನೀನು ತುಂಬಿ ಅದಕ್ಕೆ ನೀನು ಹೂವಿನ ಹಾರವನ್ನ ಒಂದು ಗೀರೋ ಅಕ್ಷತೆ ಅಕ್ಷತೆ ಎಲ್ಲನೂ ಹಚ್ಚಿ ಎಲ್ಲ ಮಾಡಿ ನೀನು ಇದು ಏನೋ ಮುಳುಗೆದ್ದು ಎಲ್ಲ ಮಾಡಿ ಇದು ಏನೂ ಆಗಿಲ್ಲ ಅಂತ ಹೇಳಿದ್ರೆ ಅದು ಅಷ್ಟು ಈಸಿಯಾಗಿ ಅದರ ನೇಚರನ್ನ ಅದು ಕಳ್ಕೊಳ್ಳೋದಿಲ್ಲ. ಅಂದ್ರೆ ಸಾರಿ ಸೂರಿ ಮುಕ್ತಿಯನ್ನ ಶಮನದಿಂದ ಮತ್ತೆ ಸುಮನದಿಂದ ಇದನ್ನ ಮಾಡ್ಬೇಕಂದ್ರೆ, ನೀನು ಒಂದು ಮುಕ್ತಿಯನ್ನ ಕಾಣಬೇಕಂತ ಹೇಳಿದ್ರೆ ಇದು ಒಂದೇ ದೇ ಒಂದು ನಾರಾಯಣ ಅಚ್ಯುತ ಅನಂತಾದಿ ಕೇಶವನ ಸಾರಾಮಿತ್ ವ್ರತವನ್ನುಂಡು ಸುಖಿಸೋ ಲಂಡಾಜೀವವೇ ಎಲ್ಲೋ ಬಂಡಾಜೀವವೇ ಅಂತ ಹೇಳಿದ್ರೆ ಕೇಶವನ ಕೇಶವ ಕೇಶವನ ಧ್ಯಾನವನ್ನ ಮಾಡಿ ಅದರ ಒಂದು ಮುಕ್ತಿಯನ್ನ ಬೇಡಿ ನಾರಾಯಣ ಅಚ್ಯುತ ಅನಂತಾದಿ ಕೇಶವನ ಒಂದು ಇನ್ನು ಮುಕ್ತಿ ಮುಕ್ತಿ ಹೊಂದೋದಕ್ಕೆ ಇವೆಲ್ಲನವನ್ನು ಮಾಡಿ ಸಾರಾಮೃತವನ್ನುಂಡು ಸುಖಿಸೋ ಲಂಡಾಜೀವವೇ, ಇದನ್ನ ಇದರ ಒಂದು ಉಂಡು ನೀನು ಇದನ್ನೆಲ್ಲ ಬಿಟ್ಟು ಅದನ್ನೆಲ್ಲ ಬಿಟ್ಟು ಇದನ್ನ ಮಾಡಿ, ಯಾವುದನ್ನ ಅದರ ಒಂದು ಹರಿಯ ಧ್ಯಾನವನ್ನು ಮಾಡಿ ನಾರಾಯಣ ಅಚ್ಯುತ ಅನಂತಾದಿ ಕೇಶವನ ಒಂದು ನೀನು ಮಿತ್ರ ಆಗಿ ಅದನ್ನ ಉಂಡು ಮಿತ್ರನುಂಡು ಮಿತ್ರವನ್ನುಂಡು ಅದನ್ನ ಒಂದು ಉಂಡು ಅದರಿಂದ ಬರುವಂತಹ ಒಂದು ಜೀವ ನೀನು ಒಂದು ಸುಖವಾಗಿ ಬಾಳಬಹುದು. ಸೊ ಹಾಗಾಗಿ ನೀನು ಮಾಡೋದು ಮಾಡ್ಬೇಕಾಗಿರೋದಿಷ್ಟೇ, ದಾಸನಾಗು ವಿಶೇಷನಾಗು ಅಂತ ಕೊನೆಯಲ್ಲಿ ಹೇಳ್ತಾರೆ. ಸೊ ಹೀಗೆ ದಾಸನಾಗು ವಿಶೇಷನಾಗು ಎಂಬ ಒಂದು ಕೇವಲ ಒಂದೇ ಒಂದು ಲೈನಲ್ಲಿ ಅವರು ಒಂದೇ ಒಂದು ಸಾಲಲ್ಲಿ ಹೇಳ್ತಾ ಹೋಗ್ತಾರೆ. ಎಷ್ಟು ದೊಡ್ಡ ಜೀವ, ಏನೆಲ್ಲ ದಾಟ್ಕೊಂಡು ಬಂದು, ಏನೆಲ್ಲ ಒಂದು ಎವ ಎವಲ್ಯೂಷನ್ ಅಂತ ಏನು ಹೇಳ್ತೀವಿ ಅಂದ್ರೆ ಇದನ್ನೆಲ್ಲ ದಾಟ್ಕೊಂಡು ಬಂದು ಇಷ್ಟೆಲ್ಲ ನಾವು ಕರ್ಮಗಳನ್ನ ಮಾಡಿ ಅದರ ಕರ್ಮದ ಪ್ರಭಾವವಾಗಿ ನಾವು ಮುಕ್ತಿಯನ್ನ ಹೊಂದದನೆ ಈ ರೀತಿ ಆಗೋದು. ಸೊ ಇದನ್ನ ನೀನು ಒಂದೇ ಒಂದು ಕೆಲಸವೊಂದಿಂದ ಮಾಡಬಹುದು, ಅದು ದಾಸನಾಗು ವಿಶೇಷನಾಗು ಎಂಬ ಒಂದು ಸರಳವಾಗಿ ಹೇಳಿದರೆ. ಇದರ ಒಂದು ಆ Kanakadasaru ಒಂದು ಈ ಒಂದು ರಚನೆ ಒಂದು ತುಂಬಾ ಒಂದು ಮಹತ್ವವಾಗಿ ಜನರ ಒಂದು ಒಂದು ವಿವೇಕಕ್ಕೆ ಆ ಥರ ಅವರ ಒಂದು ಅರಿವಿಗೆ ಬರುವಂಥದ್ದು ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದನ್ನು ನನ್ನ ಒಂದು ಒಂದು ನಾಲೆಡ್ಜ್ ಮೇಲೆ, ನನ್ನ ಒಂದು ಜ್ಞಾನದ ಮೇಲೆ ನಾನು ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಯಾವುದೇ ಒಂದು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದರ ಒಂದು ಸಪೋರ್ಟ್ ಮಾಡ್ತಾ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಮಾಡೋದಕ್ಕೆ ನಮಗೂ ಕೂಡ ಒಂದು ಖುಷಿಯಾಗುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ, ನಿಮ್ಮ ಒಂದು ಕಮ್ಯುನಿಟಿಯಲ್ಲಿ ಶೇರ್ ಮಾಡಿ. ನಮಸ್ಕಾರ, thank you.